ಮಾರ್ಚ್ 23ರ ಭಾನುವಾರ ಚಿಂತಾಮಣಿ ತಾಲೂಕು ಬೂರ್ಮಾಕಲಹಳ್ಳಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗ ಕುಲಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸಂಘದ ರಾಜ್ಯಾಧ್ಯಕ್ಷ ಗೋಪಾಲಿ ರಘುನಾಥ ರೆಡ್ಡಿರವರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಸಂಘದ ರಾಜ್ಯಾಧ್ಯಕ್ಷ ಗೋಪಾಲಿ ರಘುನಾಥ ರೆಡ್ಡಿ ಹಾಗೂ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ.ಕೆ. ಮಂಜುನಾಥ್ರವರು ಮಾತನಾಡಿ, ಒಕ್ಕಲಿತನವನ್ನೇ ನಂಬಿಕೊಂಡು ಒಕ್ಕಲಿಗ ಸಮುದಾಯದವರು ಜೀವನ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಸಮುದಾಯದಲ್ಲಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬ ತೊಂದರೆಯಾಗುತ್ತಿದ್ದು, ಸಮುದಾಯದಲ್ಲಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡಲು ಹಾಗೂ ಸಮುದಾಯದವರಿಗೆ ಸಮಾಜದಲ್ಲಿ ಆಗುತ್ತಿರುವ ತೊಂದರೆಗಳಿಗೆ ನ್ಯಾಯ ಕೊಡಿಸಲು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘವನ್ನು ಮಾರ್ಚ್ 23ರ ಭಾನುವಾರ ಚಿಂತಾಮಣಿ ತಾಲೂಕು ಬೂರುಮಾಕಲಹಳ್ಳಿಯ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಉದ್ಘಾಟನೆ ಮಾಡುತ್ತಿದ್ದು, ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮಿಗಳು ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ನಡೆಯಲಿದ್ದು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿಯವರು, ಶಾಸಕರು ಹಾಗೂ ಮಾಜಿ ಸಚಿವರಾದ ಜಿ.ಟಿ. ದೇವೇಗೌಡ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಗೋಪಾಲ್ ಗೌಡ್ರು, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಬಿ ಕೆಂಚಪ್ಪಗೌಡ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪರೆಡ್ಡಿ, ಗೌರವಾಧ್ಯಕ್ಷರಾದ ಯಲವಳ್ಳಿ ರಮೇಶ್, ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಡಾಕ್ಟರ್ ಟಿ ರಮೇಶ್, ರಾಜ್ಯ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರಾದ ರೇಣುಕಾ ಪ್ರಸಾದ್, ಎಲ್ ಶ್ರೀನಿವಾಸ್, ಅಧ್ಯಕ್ಷರು ಭೂಸಮಿತಿ ರಾಜ್ಯ ಒಕ್ಕಲಿಗರ ಸಂಘ ಉಮಾಪತಿ ಶ್ರೀನಿವಾಸ್ ಗೌಡರು ಭಾಗವಹಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗ ಕುಲಬಾಂಧವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಒಕ್ಕಲಿಗ ಸಮುದಾಯದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ಬಂದು 23 ಅಂದರೆ ನಾಳೆ ಒಂದು ಭಾನುವಾರ ದಿವಸ ಬೆಳಗ್ಗೆ 10:30ಗಿದೆ. ಇಲ್ಲಿ ನಮ್ಮ ನಿರ್ಮಲಾನಂದ ಸ್ವಾಮೀಜಿ ಅವರನ್ನು ಸ್ಮರಿಸುತ್ತಾ, ಅವರ ಆಶೀರ್ವಾದಗಳೊಂದಿಗೆ, ಮಂಗಳಾನಂದ ಸ್ವಾಮಿ ಆಶೀರ್ವಾದಗಳೊಂದಿಗೆ ಅವರನ್ನು ನೆನೆಸುತ್ತಾ, ನಮ್ಮ ಕೆಂಪೇಗೌಡ, ನಮ್ಮ 1600 ವರ್ಷ ಇತಿಹಾಸ ಇರುವಂಥ ನಮ್ಮ ಒಕ್ಕಲಿಗ ಜನಾಂಗ ಈಗ ಯಾವುದೇ ರೀತಿ ಅನುಕೂಲಗಳನ್ನು ಸರ್ಕಾರದಿಂದ ಯಾವುದರಿಂದನೂ ಪಡೀದೇ ಇರೋದು, ನಮಗೆ ಯಾವುದೇ ರೀತಿ ಎಲ್ಲ ಅನಾನುಕೂಲಗಳಿರೋದ್ರಿಂದ ನಾವು ಅದನ್ನು ಮೆಟ್ಟಿ ನಿಲ್ಲಬೇಕು. ಅದನ್ನೋಸ್ಕರ ನಾವು ಇದು ಮಾಡಬೇಕು, ಕೇಳಬೇಕು ಅನ್ನೋದಕ್ಕೋಸ್ಕರ ನಾವೆಲ್ಲ ಈಗ ಒಂದು ಸಂಘಟನೆ ಇದರಿಂದ ಮಾಡಿದ್ದೀವಿ. ನಮ್ಮ ನಗರ ರಘುನಾಥ್ ರೆಡ್ಡಿಯವರು ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಬೆಂಗಳೂರು ನಗರಾಧ್ಯಕ್ಷನಾಗಿ ನಾನು ಇದು ಮಾಡ್ತಾ ಇದ್ದೀನಿ. ಈ ನಮ್ಮ ಸಮುದಾಯ ರಾಷ್ಟ್ರಕವಿಗಳನ್ನು ಕೊಟ್ಟಿದೆ, ಒಳ್ಳೆಯ ಸಂತರನ್ನು ಕೊಟ್ಟಿದೆ, ನಮ್ಮ ನಾಡನ್ನು ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರನ್ನು ಕೊಟ್ಟಿದೆ, ನಮ್ಮ ಪ್ರಧಾನಿಗಳನ್ನು ಕೊಟ್ಟಿರುವಂಥ ಒಂದು ಜನಾಂಗ ನಮ್ಮದು ಒಕ್ಕಲಿಗ ಜನಾಂಗ. ನಮ್ಮ ಹಿರಿಮೆ ಇದೆ. ಅದರಿಂದ ನಾವು ಪಕ್ಷಾತೀತವಾಗಿ ನಾವೆಲ್ಲರೂ ಸೇರಿ 23ರಂದು ಇದನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರನ್ನೂ ದಯವಿಟ್ಟು ಎಲ್ಲರೂ ಬರಬೇಕಾಗಿ ಕೋರ್ತೇನೆ. ಧನ್ಯವಾದ.
ತಾರೀಕು ಭಾನುವಾರ ನಡೆಯಲಿರುವ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಮಹೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಕುಲಬಾಂಧವರು ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ಮನವಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿ ಸಮಯ ಅಭಾವ ಇರೋದರಿಂದ ತಾಲೂಕಿನಾದ್ಯಂತ ನಮ್ಮ ಮುಖಂಡರಿಗೆ ಆಹ್ವಾನ ಪತ್ರಿಕೆಯನ್ನು ನೀಡಲು ಆಗಿರೋದಿಲ್ಲ. ಆದ್ದರಿಂದ ಮಾಧ್ಯಮದ ಮುಖಾಂತರ ನಾನು ನಮ್ಮ ಒಕ್ಕಲಿಗ ಕುಲಬಾಂಧವರನ್ನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಇದನ್ನೇ ಆಹ್ವಾನ ಪತ್ರಿಕೆ ಅಂತ ತಿಳಿದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಭೇದ ಮರೆತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಕ್ಕಲಿಗ ಕುಲಬಾಂಧವರೆಲ್ಲ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಯಾಕೆ ಮಾಡ್ತಾಯಿದ್ದೀವಿ, ಇದರ ಅವಶ್ಯಕತೆ ಏನಿದೆ, ಇದರ ಗುರಿಗಳು, ಧ್ಯೇಯೋದ್ದೇಶಗಳ ಬಗ್ಗೆ ಹೇಳಿದ್ದಾರೆ. ಹೇಳಿ ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ ಏನಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಂತ. ಇವತ್ತೇನಾಗಿದೆ ಅಂದರೆ, ರಾಜ್ಯ ಮಟ್ಟದಲ್ಲಿ ಇವತ್ತು ನಾವು ಹಳೆಯ ಮೈಸೂರು ಪ್ರಾಂತ್ಯದಲ್ಲಿ ಬಹುಸಂಖ್ಯಾತರಾಗಿದ್ದರೂ ಕೂಡ ಇವತ್ತು ನಮ್ಮ ಸ್ಥಾನಮಾನ ಅಲ್ಪಸಂಖ್ಯಾತರ ಪರಿಸ್ಥಿತಿಯಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ನಾವು ಕೇವಲ ವೋಟ್ ಬ್ಯಾಂಕ್ಗಳಾಗಿದ್ದೀವಿ ಅಷ್ಟೇ. ಎರಡು ಯಾವುದೇ ರಾಜಕೀಯ ಪಕ್ಷ ಆಗಿರಲಿ ವೋಟ್ ಬ್ಯಾಂಕ್ಗಳಾಗಿದ್ದೀವಿ. ಇವತ್ತು ನಮಗೆ ರಾಜ್ಯ ಮಟ್ಟದಲ್ಲಿ ಇವತ್ತು ಉದ್ಯೋಗ ಮೀಸಲಾತಿ ಬಣಜಿಗ ಜನಾಂಗವನ್ನು ಸೇರಿಸಿ ನಮ್ಮನ್ನು ಸೇರಿಸಿ 4% ಅಂತ ಮಾಡಿದ್ದಾರೆ. ಇವತ್ತು ಹಳೆಯ ಮೈಸೂರು ಪ್ರಾಂತ್ಯದಲ್ಲಿ ಇವತ್ತು ನಾವು ಅತಿ ಹೆಚ್ಚು ರಾಜ್ಯದಲ್ಲೇ ಮೂರನೇ ಜನಾಂಗ, ಮೂರನೇ ಜಾತಿಯಿಂದ ಎರಡನೇ ಮೂರನೇ ಜನಾಂಗ ಇರ್ತಕ್ಕಂಥವ್ರು ನಾವು. ನಮಗೆ ಕೇವಲ ಬಣಜಿಗರನ್ನು ಸೇರಿಸಿ ಈಗ ಅವರು ಹೋರಾಟ ಮಾಡ್ತಾ ಇದ್ದಾರೆ, ನಮ್ಮನ್ನು ನಮ್ಮ ವರ್ಗದಿಂದ ತೆಗೆದು ಎರಡು ಹೇಗೆ ಸೇರಿಸಬೇಕು, ಅವ್ರದ್ದು ನ್ಯಾಯಬದ್ಧವಾಗಿರ್ತಕ್ಕಂಥ ಹೋರಾಟನೇ. ನಮಗೆ ಇವತ್ತು ಏನು 4% ಕೊಡ್ತಾ ಇದ್ದಾರೆ ಅವ್ರನ್ನೂ ಸೇರಿಸಿ, ಇದು ತುಂಬ ತೀರಾ ಅನ್ಯಾಯವಾಗಿರ್ತಕ್ಕಂಥದ್ದು, ಅವೈಜ್ಞಾನಿಕವಾಗಿರ್ತಕ್ಕಂಥದ್ದನ್ನು. ಇದನ್ನು ಹಿಂದೆ ನಿರ್ಮಲಾನಂದ ಸ್ವಾಮೀಜಿಯವರು ಈ ಜಾತಿ ಗಣನೆ ಮಾಡುವಂಥ ಸಂದರ್ಭದಲ್ಲಿ ಹಿಂದೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹಿಂದೆ CM ಆಗಿದ್ದಾಗ ಕೂಡ ಇದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ರು. ಚುನಾವಣೆ ಬಂದ ಮೇಲೆ ಅದನ್ನು ನೆನೆಗುದಿಗೆ ಬಿದ್ದಿದೆ. ಇವತ್ತು ಇಂಥ ಒಂದು ನಮ್ಮ ಏನು ಹಕ್ಕುಗಳನ್ನು ನಾವು ಮಂಡನೆ ಮಾಡಬೇಕು ಅಂತಿದ್ದೀವೋ, ಒತ್ತಾಯ ಮಾಡಬೇಕು ಅಂತಿದ್ದೀವೋ, ಇದಕ್ಕೆ ಒಂದು ಪರಿಣಾಮಕಾರಿಯಾದ ಒಂದು ಸಂಘ ಇಡೀ ರಾಜ್ಯಾದ್ಯಂತ ನಮ್ಮ ಒಕ್ಕಲಿಗರ ಜನಾಂಗದ ಧ್ವನಿ ಎತ್ತೋದಕ್ಕೆ ಅವಶ್ಯಕತೆ ಇರೋದ್ರಿಂದ ಇವತ್ತು ರಘುನಾಥ ರೆಡ್ಡಿ ಅವರು ನಮ್ಮ ಚಿಂತಾಮಣಿಯಿಂದನೇ ಕೆಲವು ಎಲ್ಲ ಪದಾಧಿಕಾರಿಗಳನ್ನು ಹಾಕ್ಕೊಂಡು ಮುಂದೆ ಬಂದಿರತಕ್ಕಂಥದ್ದು ತುಂಬ ಸಂತೋಷದಾಯಕದ ವಿಚಾರ. ಆಮೇಲೆ ನಮ್ಮ ಹಲವಾರು ನಮ್ಮ ಅಕ್ಕಪಕ್ಕದ ಎರಡು ಅವಳಿ ಜಿಲ್ಲೆಗಳಿಂದ ಕೂಡ ಹಲವಾರು ಮಂದಿ ಕೂಡ ಇದಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಇದು ಯಶಸ್ವಿಯಾಗಿ ಆಗಲಿ. ಆಮೇಲೆ ನಮ್ಮ ಎಲ್ಲ ಜನಾಂಗದ ಇವರು ರಾಜಕೀಯ ಅವರು ಅವರ ರಾಜಕೀಯ ಅವರವ್ರದ್ದು ಅವರವ್ರ ವೃತ್ತಿ ಅವರವ್ರದ್ದು ಇದೇ ಇರುತ್ತೆ, ಅವ್ರು ಮಾಡಿಕೊಳ್ಳಿ. ಇದು ಒಂದು ಪಕ್ಷಾತೀತವಾಗಿರ್ತಕ್ಕಂಥ ಒಂದು ಸಂಘಟನೆ. ಈ ಸಂಘಟನೆಗೆ ಯಾರಿಗೆ ಆಹ್ವಾನ ಬಂದಿಲ್ಲ ಅಂತ ಕೂಡ ಅವರು ಅದನ್ನು ಕಾಯ್ತಕ್ಕಂಥ ಪರಿಸ್ಥಿತಿ ಬೇಡ. ಎಲ್ಲರೂ ಕೂಡ 23-3-2025ರಂದು ಭಾನುವಾರ 10:30 ಗಂಟೆಗೆ ಬೋರ್ಮಾಕ್ನಹಳ್ಳಿ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕು ಅಂತ ಹಾಗೂ ನಮ್ಮ ಹಕ್ಕುಗಳನ್ನ ಯಶಸ್ವಿಯಾಗಿ ಮಂಡಿಸಬೇಕಾಗಿರೋದಕ್ಕೆ ನೀವೆಲ್ಲ ಬೆಂಬಲ ನೀಡಬೇಕು ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತೀವಿ.
ಸಂಘ ಉದ್ಘಾಟನೆಗಳ ಇಟ್ಕೊಂಡಿದ್ದು, ಆರಂಭೋತ್ಸವ ಇಟ್ಕೊಂಡಿದ್ದು. ಅದಕ್ಕೆ ಎರಡು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಗಳಲ್ಲಿ ಒಕ್ಕಲಿಗ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಸಂಘ ಉದ್ಘಾಟನೆಯನ್ನು ಯಶಸ್ವಿಗೊಳಿಸಬೇಕಂತ ಕೋರುತ್ತೇವೆ. ಅದೇ ರೀತಿ ಈಗ ನಮ್ಮ ಪತ್ರಕರ್ತ ಸ್ನೇಹಿತರು ಕೇಳಿದ ಉದ್ದೇಶ ಏನು ಅಂತ, ಇದು ಉದ್ದೇಶ ಇಷ್ಟೇ. ರೈತಾಪಿ ಜನಾಂಗ ನಮ್ಮ ಒಕ್ಕಲಿಗರು ಜಾಸ್ತಿ ಇರೋದು. ಆದರೆ ನಮ್ಮ ಎರಡು ಜಿಲ್ಲೆಗಳು ಮರುಭೂಮಿ ಆಗಿ ನೀರಿಲ್ಲ. ಆದ್ದರಿಂದ ನಾವು ರೈತರೆಲ್ಲ ವಲಸೆ ಹೋಗ್ತಾಯಿದ್ರು, ವಾಚ್ಮ್ಯಾನ್ ಕೆಲಸಕ್ಕೆಲ್ಲ ಹೋಗ್ತಾಯಿದ್ರು. ಅದರಿಂದ ಮಕ್ಕಳ ವಿದ್ಯಾಭ್ಯಾಸ ತುಂಬ ಕಷ್ಟ ಆಗ್ತಾಯಿದೆ. ಅವರಿಗೆ ಒಳ್ಳೆಯ ಸ್ಟ್ಯಾಂಡರ್ಡ್ ಎಜುಕೇಷನ್ ಕೊಡ್ಸೋಕ್ಕಾಗ್ತಾಯಿಲ್ಲ. ಅದನ್ನು ಅಂಥವ್ರು ಯಾರು ಮಕ್ಕಳು ಚೆನ್ನಾಗಿ ಓದೋರಿದ್ರೆ ಅವ್ರನ್ನ ಗಮನಿಸಿ ಈ ಸಂಘದ ವತಿಯಿಂದ ಅವ್ರಿಗೆ ನಮ್ಮ ಕಡೆಯಲ್ಲಿ ಆಗದೇ ಇದ್ದರೂ ನಮ್ಮ ಕುಲಬಾಂಧವರು ಯಾರು ಚೆನ್ನಾಗಿದೆ ಅವ್ರ ಕಡೆಯಿಂದ, ಆರ್ಥಿಕ ಕಡೆ ಇರೋದ್ರಿಂದ ಅವ್ರ ಕಡೆಯಿಂದ ಅವ್ರಿಗೆ ಸೌಲಭ್ಯ ಒದಗಿಸಿ ಅವ್ರ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ತಗೊಂಡು ಹೋಗೋದು. ಮತ್ತು ಎರಡನೇದು, ಯಾವುದೇ ಜಿಲ್ಲೆ ಆಗಲಿ ತಾಲೂಕಾಗಲಿ ಎಲ್ಲ ಸಂಘಗಳಿದೆ. ಆದರೆ ಎಲ್ಲೋ ಒಂದು ಕಡೆ ರಾಜಕೀಯಕ್ಕೆ ಮುಡಿದು ನಾವು ಆ ಸಂಘನ ಅಷ್ಟಕ್ಕೆ ಮಾತ್ರ ನಡೆಸ್ಕೊಂಡು ಹೋಗ್ತೇವೆ, ಅದನ್ನು ಚಾಲನೆಗೆ ಬರೋಕ್ಕಾಗ್ತಾಯಿಲ್ಲ. ಆದ್ದರಿಂದ ಈ ಸಂಘದ ವತಿಯಿಂದ ಯಾವ ತಾಲೂಕಾದರೂ ಯಾರು ಅನ್ಯಾಯ ಆಗಿದ್ದರೆ ಅವ್ರ ಪರವಾಗಿ ನಾವು ಹೋಗಿ ದನಿ ಎತ್ತೀವಿ. ಯಾಕಂದರೆ ಯಾವುದೊಂದು ರಾಜಕೀಯದಲ್ಲಿ ಗುರುತಿಸ್ಕೊಂಡಿರ್ತಾರೆ, ಯಾರೇ ಆಗಲಿ, ಈ ಪಾರ್ಟಿ ಇರ್ಬೋದು ಆ ಪಾರ್ಟಿ ಇರ್ಬೋದು, ಅವರು ಅದನ್ನು ಸ್ಟ್ರೈಟಾಗಿ ಮಾತಾಡೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ನಮ್ಮ ಸಂಘ ಹೋಗಿ ಅಲ್ಲಿ ನಮ್ಮವ್ರಿಗೆ ಯಾರು ಅನ್ಯಾಯ ಆಗಿದೋ ಅವ್ರು ಹೋಗಿ ನೇರವಾಗಿ ದನಿ ಎತ್ತಿ ಅವರಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸಿ ನಾವು ಬರೋಕ್ಕೆ ಇದನ್ನು ಉದ್ದೇಶ, ಮೂಲ ಉದ್ದೇಶವನ್ನು ಹೇಳ್ತೀನಿ.